Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ನಮಗೆ ಇದೇ ಹನ್ನೆರಡನೇ ತಾರೀಕು ಬುಧವಾರ ಬಂದು ಮಾಘ ಪೌರ್ಣಮಿ ಬಂದಿದೆ. ಆ ದಿನ ನೀವು ನೋಡಿ ನಿಮ್ಮ ಮನೆಯ ಹತ್ತಿರ ನಿಮ್ಮ ಮನೆಯ ಬಾಗಿಲಿಗೆ ಇದೊಂದನ್ನು ಕಟ್ಟಿಕೊಂಡು ನಿಮಗೆ ಆ ದಿನ ಬೇವಿನ ಮರ ಸಿಕ್ಕಿದರೆ ಅಲ್ಲೋಗಿ ಈ ಒಂದು ವಸ್ತುವನ್ನು ಹಾಕಿ ಬಂದರೆ ಸಾಕು, ನಿಮ್ಮ ಜೀವನದ ಎಲ್ಲ ದಿಕ್ಕುಗಳು ಕೂಡ ಬದಲಾಗುವಂಥ ಸಾಧ್ಯತೆಗಳಿರುತ್ತೆ. ಮನುಷ್ಯನಿಗೆ ನಮ್ಮ ಪಾಡಿಗೆ ನಾವು ಇದ್ದೀವಿ, ನಮ್ಮ ಕಷ್ಟ ನಾವು ಪಟ್ಕೊಂಡು ಆದರೂ ಕೂಡ ಯಾಕೋ ತುಂಬ ಕಷ್ಟಗಳಾಗ್ತಾಯಿದೆ. ನಮ್ಮನ್ನು ನೋಡಿ ನಮ್ಮ ಅಕ್ಕಪಕ್ಕದವರಾಗಿರಬಹುದು, ಸಂಬಂಧಿಕರಾಗಿರಬಹುದು, ಇವ್ರಿಗೇನು ಚೆನ್ನಾಗಿದ್ದಾರೆ ಅಂತಂದ್ಬಿಟ್ಟು ಮಾತಾಡ್ತಾರೆ. ಆದರೆ ನಮ್ಮ ಸಮಸ್ಯೆಗಳು ಇದರಿಂದ ನಾವು ಹೊರಗೆ ಬರೋದಕ್ಕಾಗ್ತಾಯಿಲ್ಲ. ಸಾಲಗಳ ಸಮಸ್ಯೆ ಜಾಸ್ತಿ ಇದೆ, ದುಡಿತಾ ಇಲ್ಲ ನಮ್ಮ ಮನೆಯಲ್ಲಿ, ಒಬ್ಬೊಬ್ಬರು ದುಡ್ಕೊಂಡು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳುವಂಥವರು ಮಾಘ ಮಾಸದಲ್ಲಿ ಪ್ರತಿಯೊಂದು ದಿನಕ್ಕೂ ಕೂಡ ಅದರದೇ ಆದಂಥ ಒಂದು ಶಕ್ತಿ ಇದೆ ಸ್ನೇಹಿತರೆ. ಅದಕ್ಕೋಸ್ಕರನೇ ದೇವತಾ ವೃಕ್ಷಗಳ ಬಳಿ ನಾವು ಆ ಒಂದು ಪೌರ್ಣಮಿ ಅಮಾವಾಸ್ಯೆ ದಿನಗಳಲ್ಲಿ ಇನ್ನಷ್ಟು ಶಕ್ತಿ ಇರೋದ್ರಿಂದ ಆ ದಿನ ನಾವು ಮಾಡಿಕೊಳ್ಳುವ ಪ್ರತಿಯೊಂದು ಪರಿಹಾರಗಳು ಕೂಡ ನಮ್ಮ ಜೀವನದ ದಿಕ್ಕನ್ನು ಬದಲಿಸುವಂಥ ಶಕ್ತಿ ಆ ದೇವತಾ ವೃಕ್ಷಗಳಿಗೆ ಇರುತ್ತೆ. ಅದಕ್ಕೋಸ್ಕರ ಯಾವಾಗಲೂ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವಂಥದ್ದು, ಮಾನವ ಜೀವನದಲ್ಲಿ ಈ ಸಮಸ್ಯೆಗಳು ಅನ್ನೋದು ಸಾಧಾರಣವಾಗಿ ಬರ್ತಾನೆ ಇರುತ್ತೆ. ಒಂದು ತೀರಿಸ್ಕೊಂಡ್ಮೇಲೆ ಮತ್ತೊಂದು ಸಮಸ್ಯೆ ಅನ್ನೋದು ಬರೋದ್ರಿಂದ ನಾವು ಈ ಸಮಸ್ಯೆಗಳಲ್ಲಿ ಕುಗ್ಗೋಗದೆ ಬರುವಂಥ ಈ ಅದ್ಭುತ ದಿನಗಳನ್ನು ಸದ್ಬಳಕೆ ಮಾಡಿಕೊಳ್ಬೇಕು ಅಂತಲೇ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವಂಥದ್ದು. ಆ ದಿನ ಮನೆಯನ್ನು ಶುಚಿ ಮಾಡಿ, ನಮಗೆ ಬುಧವಾರ ಬಂದಿರೋದ್ರಿಂದ ಗಣಪತಿಯ ದಿನ ಅಂತ ಕೂಡ ಹೇಳ್ತೀವಿ. ಆ ದಿನವನ್ನು ಗಣಪತಿಗೆ ಅಂಕಿತ ಮಾಡಿರೋದ್ರಿಂದ ಮನೆಯಲ್ಲಿ ಮಕ್ಕಳು ಅಂದರೆ ಓದುವಂಥ ಮಕ್ಕಳಿದ್ದರೆ ಅವ್ರ ಕೈಯಲ್ಲಿ ನೀವು ಗಣಪತಿಯ ಪೂಜೆಯನ್ನು ಮಾಡಿಸಿ, ಗರಿಕೆಯನ್ನು ಇಪ್ಪತ್ತೊಂದು ಇಟ್ಟು ಮಕ್ಕಳ ಕೈಯಲ್ಲಿ ನಿಮ್ಮ ಶಕ್ತಿಯ ಅನುಸಾರ ನೀವು ಹೆಸರು ಕಾಳನ್ನು ಮೊದಲೇ ಸ್ವಲ್ಪ ನೆನೆಸಿಡಬೇಕು. ಯಾವಾಗಲೂ ಬುಧವಾರ ಮಾಡಿಕೊಳ್ಳುವ ಒಂದು ಗಣಪತಿಯ ಪೂಜೆಗೋಸ್ಕರ ಮಕ್ಕಳ ವಿದ್ಯಾಭ್ಯಾಸ ಅವರು ತುಂಬ ಚೆನ್ನಾಗಿ ಅಂದರೆ ಅವರ ಲೈಫಲ್ಲಿ ತುಂಬ ಎತ್ತರದ ಮಟ್ಟಕ್ಕೆ ಹೋಗಬೇಕು ಅಂತ ತಿಳ್ಕೊಂಡಿದ್ರೆ ರಾತ್ರಿಯೇ ನೀವು ಇದನ್ನು ಸ್ವಲ್ಪ ಹೆಸರು ಕಾಳನ್ನು ನೆನೆಸಿ ಇಟ್ಬಿಟ್ಟು ಮಾರನೇ ದಿನ ಅವುಗಳನ್ನು ಪಕ್ಷಿಗಳಿಗೆ ಕೊಡುತ್ತಾ ಬನ್ನಿ. ಮನೆಯಲ್ಲಿ ಯಾರು ಕೆಲಸಕ್ಕೆ ಹೋಗಬೇಕು ಅಂತ ಒಂದು ಕೆಲಸಕ್ಕೆ ಟ್ರೈ ಮಾಡ್ತಾ ಇರ್ತೀರ ನೋಡಿ, ಅದು ಗೌರ್ಮೆಂಟ್ ಜಾಬ್ ಆಗಿರಬಹುದು ಅಥವಾ ನಿಮ್ಮ ಇಷ್ಟದ ಕೆಲಸ ಆಗಿರಬಹುದು, ಅದಕ್ಕೆ ಪ್ರಯತ್ನ ಪಡ್ತಾಯಿದ್ರೆ ಪರಿಪೂರ್ಣವಾದ ಫಲವನ್ನು ನೀವು ಪಡ್ಕೊಳ್ತೀರಾ. ಆ ಥರ ಮಾಡ್ಕೊಳ್ಳಿ. ಹಾಗೆ ನೋಡಿ, ಇಲ್ಲಿ ತೋರಿಸ್ತಾ ಇರುವಂಥ ಹೂವು ಬಂದು ನಮಗೆ ಎಲ್ಲ ಕಡೆ ಪೂಜೆಗಳಿಗೂ ಕೂಡ ಸಿಗುತ್ತೆ. ಆದರೆ ಇದರಲ್ಲಿ ಒಂದು ಮೂರು ನಾಲ್ಕು ಕಲರ್ ಇರುತ್ತೆ ಸ್ನೇಹಿತರೆ. ಅದರಲ್ಲಿ ನೀವು ಹಳದಿ ಕಲರನ್ನು ತಗೊಳ್ಬೇಕಾಗುತ್ತೆ. ಚೆಂಡು ಹೂವು ಅಂತ ಹೇಳ್ತೀವಿ ನೋಡಿ, ಅದು ಮ್ಯಾರಿಗೋಲ್ಡ್, ಆ ಥರ ಹೂವನ್ನು ತಗೊಂಡು ಒಂದು ಕೆಂಪು ವಸ್ತ್ರವನ್ನು ತಗೊಳ್ಳಿ. ನೀವೊಂದು ಬ್ಲೌಸ್ ಪೀಸ್ ಇದ್ದರೂ ಕೂಡ ತೊಂದರೆ ಇಲ್ಲ. ಸ್ವಲ್ಪ ತಗೊಂಡಿದ್ದೆ ಮೂರು ಹೂಗಳನ್ನು ಇದರಲ್ಲಿ ಇಟ್ಬಿಟ್ಟು ಅದನ್ನು ಬಿಡಿಸೋದೇನು ಬೇಡ, ಹಾಗೆ ಚಿಕ್ಕ ಚಿಕ್ಕದಾಗಿದ್ದರೆ ಹಿಡಿ ಇಟ್ಬಿಟ್ಟು ಸ್ವಲ್ಪ ಅದರಲ್ಲಿ ಅರಿಶಿಣವನ್ನು ಹಾಕಬೇಕು. ಈ ಒಂದು ಹೂವು ನಾವು ಪೌರ್ಣಮಿಯ ದಿನ ನಮ್ಮ ಒಂದು ಮನೆಯಲ್ಲಿ ಅಂದರೆ ಬಾಗಿಲ ಹತ್ತಿರ ತೋರಣ ಕಟ್ತೀವಲ್ವ, ಆ ಜಾಗದಲ್ಲಿ ಕಟ್ಕೊಳ್ಳೋದ್ರಿಂದ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳು ದೂರ ಹೋಗುವಂಥ ಎಲ್ಲ ಸಾಧ್ಯತೆಗಳು ಇರುತ್ತೆ. ನಕಾರಾತ್ಮಕ ಶಕ್ತಿಗಳಿಂದ ಪಾರಾಗ್ತೀವಿ. ಸಕಾರಾತ್ಮಕವಾದ ವಾತಾವರಣ ಅನ್ನೋದು ಆ ಮನೆಯಲ್ಲಿ ಸೃಷ್ಟಿಯಾಗುತ್ತೆ. ಲಕ್ಷ್ಮೀ ದೇವಿಯ ಅನುಗ್ರಹ ಅನ್ನೋದು ಸಿಗುತ್ತೆ. ನೀವು ಸುಮಾರು ಜನ ಅಬ್ಸರ್ವ್ ಮಾಡಬಹುದು, ನಾವು ಯಾವಾಗಲೂ ಚೆನ್ನಾಗಿರ್ತೀವಿ, ಆದರೆ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ರೀಸನ್ನೇ ಇರೋದಿಲ್ಲ, ಜಗಳ ಮಾಡ್ತಾ ಇರ್ತಾರೆ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ, ಅದು ತುಂಬ ವಿಕೋಪಕ್ಕೆ ಹೋಗುತ್ತೆ. ಈ ರೀತಿ ಸಮಸ್ಯೆಗಳು ನಾವು ನೋಡ್ತಾನೆ ಇರ್ತೀವಿ ಸ್ನೇಹಿತರೆ. ಅದು ನಮಗೆ ಸಾಧಾರಣವಾಗಿ ಅನಿಸ್ಬಿಡುತ್ತೆ, ಆದರೆ ಯಾರೋ ಏನೋ ಮಾಡಿರ್ತಾರೆ ಅಂತ ಕೂಡ ಅಂದ್ಕೊಳ್ಬಹುದು. ಆದರೆ ಈ ರೀತಿಯ ದಿನಗಳಲ್ಲಿ ಒಳ್ಳೆಯ ಶಕ್ತಿ ಕೆಟ್ಟ ಶಕ್ತಿ ಅನ್ನೋದು ಎರಡೂ ಇರುತ್ತೆ. ನಾವು ಯಾವುದರ ಕಡೆ ಜಾಸ್ತಿ ನಮ್ಮ ಮನಸ್ಸನ್ನು ಬಿಡ್ತೀವೋ ಅದು ನಮ್ಮ ಕಡೆ ಹೇಳ್ಕೊಳ್ಳುವಂಥದ್ದು. ಅದಕ್ಕೋಸ್ಕರ ಈ ಥರ ನೀವು ತೋರಣ ಕಟ್ತೀವಲ್ವ, ಆ ಜಾಗದಲ್ಲಿ ಇದನ್ನು ಕಟ್ಕೊಳ್ಳಿ. ಮತ್ತೊಂದು ಪರಿಹಾರ ಬಂದು, ನೀವು ಬೇವಿನ ಮರದ ಹತ್ತಿರ ಹೋಗ್ಬೇಕಾದ್ರೆ ಒಂದು ಚೆಂಬು ತುಂಬ ಅಥವಾ ಒಂದು ಲೋಟದ ತುಂಬ ನೀರನ್ನು, ಶುದ್ಧವಾದ ನೀರನ್ನು ತಗೊಂಡೋಗ್ಬೇಕು. ಹಾಗೂ ನೀವು ಒಂದು ಪುಟ್ಟದಾಗಿ ದೀಪ ಹಚ್ಚಬೇಕಾಗುತ್ತೆ ಅಲ್ಲಿ. ಅದಕ್ಕೋಸ್ಕರ ದೀಪ ರೆಡಿ ಮಾಡಿಕೊಂಡು ಮತ್ತು ನೀವು ಇನ್ನೇನು ಸ ತುಂಬ ಸಿಂಪಲ್ಲಾಗಿ ಅರಿಶಿಣ ಕುಂಕುಮ ಇಟ್ಟು ಗಂಧದ ಕಡ್ಡಿಯನ್ನು ಹಚ್ಚಬೇಕಾಗುತ್ತೆ. ಅಂದರೆ ಊದುಬತ್ತಿಯನ್ನು ನೀವು ಹಚ್ಚಿ ಇಷ್ಟು ಇಟ್ಬಿಟ್ಟು ಹಚ್ಚಿಬಿಟ್ಟು ಬರಬಹುದು. ಹಾಗೆ ಒಂದು ಅಕ್ಕಿ ಹಿಟ್ಟೇನಾದರೂ ಇದ್ದರೆ ರಂಗೋಲಿಯನ್ನು ಅಲ್ಲಿ ಪುಟ್ಟದಾಗಿ ಬಿಡಿಸ್ಬಿಟ್ಟು ನೀವು ಈ ಒಂದು ಪೂಜೆಯನ್ನು ಸಿಂಪಲ್ಲಾಗೆ ಮಾಡಿಬಿಟ್ಟು ಮತ್ತು ನಿಮ್ಮ ಸಂಕಲ್ಪಗಳನ್ನು ಕೇಳ್ಕೊಳ್ತಾ ಸಕ್ಕರೆಯನ್ನು, ಸ್ನೇಹಿತರೆ ಶುಗರ್ ಅಂತ ಏನು ಹೇಳ್ತೀವಿ, ಅದು ಸುಮಧುರವಾದ ವಸ್ತು. ನಮ್ಮ ಜೀವನದಲ್ಲೂ ಕೂಡ ಎಲ್ಲ ರೀತಿಯ ಕಹಿ ಒಂದು ವಿಚಾರಗಳೇನೇ ಇದ್ದರೂ ಕೂಡ ಅದು ತೊಲಗೋಗುವ ಎಲ್ಲ ಸಾಧ್ಯತೆಗಳು ಇರುತ್ತೆ. ಜೀವನ ಕೂಡ ಸುಮಧುರವಾಗಿ ಇರುವಂತೆ ಈ ಒಂದು ದೇವತಾ ವೃಕ್ಷ ನೋಡುತ್ತೆ. ಅದಕ್ಕೋಸ್ಕರ ನೀವು ಪುಟ್ಟದಾಗಿ ದೀಪ ಹಚ್ಚಿ ಅದಾದ ಮೇಲೆ ಈ ಸಕ್ಕರೆಯನ್ನು ಒಂದು ಇಡೀ ಇಟ್ಕೊಂಡು ಕೈಯಲ್ಲಿ ಸಂಕಲ್ಪ ಮಾಡ್ಕೊಳ್ಬೇಕಾಗುತ್ತೆ. ಮಾಡಿಕೊಂಡು ಈ ಪರಿಹಾರವನ್ನು ಬೆಳಗ್ಗೆ ನೀವು ಹತ್ತು ಗಂಟೆ ಮೂವತ್ತು ನಿಮಿಷದ ಒಳಗೆ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಕೂಡ ನೀವು ಗಮನದಲ್ಲಿಟ್ಕೊಳ್ಳಿ. ಅದಾದಮೇಲೆ ಮಧ್ಯಾಹ್ನದ ಸಮಯಗಳಲ್ಲಿ ನಾವು ದೇವತಾ ವೃಕ್ಷಗಳ ಬಳಿ ಹೋಗಬಾರ್ದು. ಅದಕ್ಕೋಸ್ಕರ ನೀವು ಆದಷ್ಟು ಹತ್ತು ಗಂಟೆಯ ಒಳಗೆ, ಹತ್ತು ಮೂವತ್ತರ ಒಳಗೆ ಮಾಡ್ಕೊಳ್ಳಿ. ತುಂಬ ಶಕ್ತಿದಾಯಕವಾಗಿರುತ್ತೆ. ಕಷ್ಟಗಳು ಎಷ್ಟೇ ಇದ್ದರೂ ಕೂಡ, ಸಮಸ್ಯೆಗಳು ಜಾಸ್ತಿ ಇದೆ ಅಂತ ಹೇಳುವಂಥವರು ಇಂಥ ದಿನಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮತ್ತೆ ಮತ್ತೆ ನಮಗೆ ಈ ರೀತಿಯ ದಿನಗಳು ಸಿಗೋದಿಲ್ಲ. ಅದಕ್ಕೋಸ್ಕರ ಮಾಘ ಮಾಸದಲ್ಲಿ ಬರುವ ಪ್ರತಿಯೊಂದು ದಿನಕ್ಕೂ ಕೂಡ ತುಂಬ ವಿಶೇಷತೆ ಇರೋದ್ರಿಂದ ಆ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಅಥವಾ ನೀವು ಇದನ್ನೆಲ್ಲನೂ ತಗೊಂಡು ಹೋಗೋದಕ್ಕಾಗೋದಿಲ್ಲ, ನಾವು ಎಲ್ಲೋ ಹೋಗ್ತಾ ಇದ್ದೀವಿ ಅಕ್ಕ, ಬಹಳ ಅರ್ಜೆಂಟ್ ಇರುತ್ತೆ, ಮತ್ತು ನಾವು ಯಾವ ಥರ ಮಾಡ್ಕೊಳ್ಬೇಕು ಅಂತ ಕೂಡ ಸುಮಾರು ಜನ ಅಂದ್ಕೊಳ್ಬಹುದು. ಆದರೆ ನಿಮಗೆಲ್ಲ ರೀತಿಯ ಒಂದು ಟೈಮ್ ಸಮಯ ಇದೆ ಅಂತ ಹೇಳುವಂಥವರಾದರೆ ನಾನು ಹೇಳ್ದಾಗೆ ನೀವು ಫಾಲೋ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದು ಇಡೀ ಹಾಕಿದ್ಮೇಲೆ ನೀವು ಆ ಒಂದು ಮರವನ್ನು ಇಪ್ಪತ್ತ ಒಂದು ಬಾರಿ ಪ್ರದಕ್ಷಿಣೆ ಹಾಕಿ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ಕೇಳಿಕೊಂಡು ಮತ್ತೆ ನೀವೇನು ತಗೊಂಡೋಗಿರ್ತೀರ ನೋಡಿ, ಅದನ್ನೆಲ್ಲ ಅಂದರೆ ಪೂಜೆಗೆ ನೀವು ಅಲ್ಲಿ ತಗೊಂಡು ಹೋಗಿರುವ ದೀಪ ಹಚ್ಚಿರ್ತೀರಲ್ವ, ಮಣ್ಣಿನ ದೀಪನ ತಗೊಂಡೋಗಿ ಅದನ್ನು ಬಿಟ್ಟು ಮತ್ತೆ ನೀವು ವಾಪಸ್ ನಿಮ್ಮ ಪಾಡಿಗೆ ನೀವು ತಿರುಗಿ ನೋಡದೆ ಬರಬೇಕು. ಈ ರೀತಿ ನಾವು ಒಂದು ಬೇವಿನ ಮರದ ಹತ್ತಿರ ಪುಟ್ಟದಾಗಿ ದೀಪ ಹಚ್ಚಿ ಒಂದು ಶುಗರನ್ನು ಅಲ್ಲಿ ಹಾಕ್ಬಿಟ್ಟು ಕೇಳ್ಕೊಂಡು ಬರೋದ್ರಿಂದ ಬೇಗನೆ ನಮ್ಮ ಕೋರಿಕೆಗಳು ನೆರವೇರುತ್ತೆ. ಅದಕ್ಕೋಸ್ಕರ ಈ ಪರಿಹಾರವನ್ನು ನೀವು ಹನ್ನೆರಡನೇ ತಾರೀಕು ಬುಧವಾರ ಬೆಳಗ್ಗೆ ಹತ್ತು ಮೂವತ್ತರ ಒಳಗೆ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.